ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವನೇ ನೋಡಿ ನನ್ನ ಮಗ ಗಿರೀಶ್ ಅಂತ ಹೇಳ್ಬಿಟ್ಟು, ಗಿರೀಶ್ ಜಕ್ಕನಹಳ್ಳಿ ಅಂತ. ಪಾಪ ಎಲ್ಲರಿಗೂ ಹಾಯ್ ಹೇಳು, ಹಾಯ್ ಹೇಳು. ಹಾಯ್ ಹೇಳಕ್ ಬರಲ್ಲ ಇವಂಗೆ, ನಾಚ್ಕಂತಾನೆ ಕ್ಯಾಮ್ರಾ ಮುಂದೆ ಬರ್ತಿದ್ದಂಗೆ. ಪಾಪ ಗಿರೀಶ ಹೇಳು, ಪಾಪ ಹಾಯ್ ಹೇಳು ಎಲ್ಲಾರ್ಗು ನನ್ನ ಸಬ್ಸ್ಕ್ರೈಬರ್ಸ್ಗೆ. ಇರಲಿ ಬಿಡಿ ಸ್ನೇಹಿತರೆ, ಸ್ವಲ್ಪ ಅಷ್ಟು ಮಾತಾಡಲ್ಲ, ಇರಲಿ. ನನ್ನ ಮಗನೇ ಅವನು. ಮಾತಾಡ್ತೀನಿ ಅಂತಂದ, ಬಟ್ ಮಾತಾಡ್ಲಿಲ್ಲ. ಸ್ನೇಹಿತರೆ, ನಾನಿವತ್ತ ಏನಪ್ಪ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದ್ರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನಾಗಲಿ ಯಾವುದೇ ಒಂದು ವಸ್ತುವನ್ನಾಗಲಿ ಯಾವತ್ತೂ ಕೂಡ ಕೀಳಾಗಿ ನೋಡ್ಲಿಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದ್ರೆ, ಅವರ ಶಕ್ತಿ ಯಾವಾಗ ಜ್ವಾಲಾಮುಖಿಯಂತೆ ಉಕ್ಕುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ ಸ್ನೇಹಿತರೆ. ನೀವು ಎಲ್ಲೋ ಒಂದು ಕಡೆ ಇರ್ತೀರಿ, ಅಲ್ಲಿ ಆ ಜಾಗದಲ್ಲಿ ಆ ಒಂದು ಸಿಚುಯೇಷನ್ನಲ್ಲಿ ನಿಮಗೆ ಅದು ಅರ್ಥ ಆಗದೇನೆ ಇರಬಹುದು. ಆದರೆ ಅದನ್ನು ಅರ್ಥ ಮಾಡಿಕೊಂಡ ಮೇಲೆ ನೀವು ಇಷ್ಟೇನಾ ಅನಿಸುತ್ತೆ ನಿಮಗೂ ಕೂಡ. ಸ್ನೇಹಿತರೆ, ಇದಕ್ಕೆ ಒಂದು ಎಕ್ಸಾಂಪಲನ್ನು ಕೊಡ್ತೀನಿ ಸ್ನೇಹಿತರೆ. ಅದು ಏನಪ್ಪ ಎಕ್ಸಾಂಪಲ್ಲು ಅಂತಂದರೆ, ಒಬ್ಬ ವ್ಯಕ್ತಿಯನ್ನ ಕೀಳಾಗಿ ನೋಡಿ, ಒಬ್ಬ ವ್ಯಕ್ತಿಯನ್ನ ತನ್ನ ಪ್ರೇಯಸಿ, ಹುಡುಗ ಹುಡುಗಿ ಇರ್ತಾರೆ, ಅವರಲ್ಲಿ ಹುಡುಗಿ ನನ್ನ ಪ್ರಿಯಕರನ ಸಂಬಳ ತುಂಬ ಕಮ್ಮಿ, ಅವನ ಕೈಲಿ ಇನ್ನೇನು ಮಾಡಲಿಕ್ಕೆ ಆಗೋದಿಲ್ಲ, ಬರೀ ನಿಂದು ಇದೇನೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ ಸ್ನೇಹಿತರೆ. ಆಗ ಪ್ರಿಯಕರನಿಗೆ ತುಂಬ ಬೇಜಾರಾಗುತ್ತೆ. ಅದು ಏನಪ್ಪ ಅಂತಂದರೆ ಸ್ಟೋರಿ ಹೇಳ್ತೀನಿ ಕೇಳಿ ಫುಲ್ಲು. ಸ್ನೇಹಿತರೆ, ಒಂದು ಊರು, ಆ ಊರಲ್ಲಿ ಯಾವುದೋ ಒಂದು ಬೆಂಗಳೂರು ಸಿಟಿ, ತುಂಬ ಸಣ್ಣ ಊರಲ್ಲ, ಬೆಂಗಳೂರು ಸಿಟಿ ಇರುತ್ತೆ. ಅಲ್ಲಿ ಒಬ್ಬ ಸುರೇಶ್ ಅಂತ ಹೇಳ್ಬಿಟ್ಟು ಒಬ್ಬ ಹುಡುಗ ಇರ್ತಾನೆ. ಆತ ಹಳ್ಳಿಯಿಂದ ತುಂಬ ಬಡತನದ ಫ್ಯಾಮಿಲಿ, ಸಿಟಿಗೆ ಬಂದು ಬೆಂಗಳೂರಲ್ಲಿ ಪಾನಿಪುರಿ ಅಂಗಡಿಯನ್ನ ನಡೆಸ್ತಾ ಇರ್ತಾನೆ. ಪಾನಿಪುರಿ ತಿನ್ನಕ್ ಬರೋಕೆ ಒಬ್ಳು ಹುಡುಗಿ ಸುಮತಿ ಅಂತ ಹೇಳ್ಬಿಟ್ಟು ಹುಡುಗಿ ಬರ್ತಿರ್ತಾಳೆ. ಆ ಹುಡುಗಿ ಆತನ ಕೈ ರುಚಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆಕೆ ಅಲ್ಲಿಗೆ ಯಾವಾಗಲೂ ಬರ್ತಿರ್ತಾಳೆ. ಆಗ ಅದು ಕ್ರಮೇಣ ಪ್ರೀತಿ ಆಗುತ್ತೆ, ಮತ್ತು ಸ್ನೇಹದಿಂದ ಪ್ರೀತಿಯಾಗಿ ಅದು ಇಬ್ಬರು ಕೂಡ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಸುಮತಿ ಒಂದು ದೊಡ್ಡ ಕಾಲೇಜ್ಗೆ ಹೋಗ್ತಾ ಇರ್ತಾಳೆ.
ಆಗ ಪ್ರೀತಿ ಒಂದು ಅಟ್ರಾಕ್ಷನ್ನು ಏನೋ ಗೊತ್ತಿಲ್ಲ, ಪ್ರೀತಿ ಆಗಿಬಿಡುತ್ತೆ. ಆಕೆ ಅಂದ್ಕೊಂತಾಳೆ, ನನ್ನ ಸ್ಯಾಲ್ರಿ ಬರುತ್ತೆ ನನಗೆ ಸ್ಯಾಲ್ರಿ, ಅವನು ಹೋಗದಿದ್ರು ಪರವಾಗಿಲ್ಲ, ಕೆಲ್ಸಕ್ಕೆ ಹೋಗದಿದ್ರು ಪರವಾಗಿಲ್ಲ, ನಾನು ದುಡಿದು ಸಾಕ್ತೀನಿ ಅನ್ನೋ ಒಂದು ಭರವಸೆಯಿಂದ ಅವಳು ಅವನನ್ನ ಪ್ರೀತಿ ಮಾಡ್ತಾಳೆ. ಮತ್ತೆ ಅವನನ್ನ ಮನೆಯವರ ವಿರೋಧದ ನಡುವೆಯೂ ಕೂಡ ಮದುವೆ ಆಗ್ತಾಳೆ ಸ್ನೇಹಿತರೆ. ಮತ್ತೆ ಅವಳು ತುಂಬಾ ಓದಿದ್ರಿಂದ ಅವಳಿಗೆ ಸುಮಾರು 2ರಿಂದ 3 ಲಕ್ಷ ಸಂಬಳ ಬರುವಂತಹ ಒಂದು ಕೆಲಸ ಸಿಗುತ್ತೆ. ಆದರೆ ಸುರೇಶನಿಗೆ ಬರೀ ಈ ಪಾನಿಪುರಿಯನ್ನ ಹಾಕೊಂಡಿರ್ತಾನೆ. ಈ ಒಂದು ಕೆಲಸವನ್ನ ನೋಡಿ ಆಕೆ ಒಂದು ತರ ಅವಮಾನಕ್ಕೆ ಒಳಗಾಗ್ತಾಳೆ. ಯಾಕಪ್ಪ ಅಂದ್ರೆ ಅವಳು ಏನ್ ಮಾಡ್ತಾಳೆ ಅಂದ್ರೆ, ಅವಳ ಫ್ರೆಂಡ್ಸ್ ವಲಯ ಏನಿರುತ್ತೆ, ಸ್ನೇಹ ವಲಯ, ಅದೆಲ್ಲ ಒಳ್ಳೊಳ್ಳೆ ಹುಡುಗರನ್ನ ಮದುವೆ ಆಗಿರ್ತಾರೆ. ಒಳ್ಳೊಳ್ಳೆ ಹುಡುಗರು ಅಂದ್ರೆ ಸುಂದರವಾದವರು ಅಂತ ಅಲ್ಲ, ಒಳ್ಳೆ ಜಾಬಲ್ಲಿರೋರು. ಈಗ ಆಕೆ HR ಆಗಿದ್ರೆ ಈ ಅವರು ಕೂಡ HR ಆಗಿರೋದು ಅಥವಾ ಅದಕ್ಕಿಂತ ದೊಡ್ಡ ಪೋಸ್ಟು, ಈ ತರಹದ ಜಾಬನ್ನ ಅವರ ಗಂಡಂದಿರು ಮಾಡ್ತಾ ಇರ್ತಾರೆ. ಆಗ ಇವಳು ನನ್ನ ಗಂಡ ಈ ತರ ಕೆಲಸ ಮಾಡ್ತಾನ ಅಂತ ಹೇಳ್ಬಿಟ್ಟು ಅವಮಾನಕ್ಕೊಳಗಾಗ್ತಾಳೆ. ಆದ್ರೆ ಪ್ರೀತಿ ಮಾಡೋ ಟೈಮಲ್ಲಿ ಅದು ಏನೋ ಕೈ ರುಚಿನೋ ಅಥವಾ ಅಟ್ರಾಕ್ಷನ್ನೋ ಪ್ರೀತಿ ಮಾಡಿರ್ತಾಳೆ. ಆದ್ರೆ ಈಗ ಅವಳು ಹೇಳ್ತಾಳೆ, ನೀನು ಓದು ನಂತರ ಅಂತ ಹೇಳ್ತಾಳೆ. ಓದು ಓದು ಅಂತಾಳೆ. ಆದ್ರೆ ಅವನಿಗೆ ಓದಕ್ಕೇನು ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಆಗ ಒಂದು ದಿನ ಕರೆದು ಹೇಳ್ತಾಳೆ, ನೋಡು ನನ್ನ ಸ್ನೇಹಿತರ ಗಂಡಂದಿರೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ಒಳ್ಳೊಳ್ಳೆ HR ಪೋಸ್ಟಲ್ಲಿ ಮತ್ತೆ ತುಂಬ ಒಳ್ಳೆ ಪೋಸ್ಟಲ್ಲಿದ್ದಾರೆ, ನೀನು ಕೂಡ ಆ ಥರ ಆಗು, ನಿನ್ನನ್ನು ಓದಿಸ್ತೀನಿ ನಾನು ಅಂತಾಳೆ. ಆದರೆ ಆತನಿಗೆ ಓದು ಅನ್ನೋದು ಅಷ್ಟು ಆಸಕ್ತಿ ಇರೋದಿಲ್ಲ, ವಿದ್ಯೆ ಅಷ್ಟು ಹತ್ತೋದಿಲ್ಲ. ಒಂದಿನ ಕಾಲೇಜ್ಗೆ ಹೋಗ್ತಾನೆ, ಅದು ವಿದ್ಯೆ ಹತ್ತೋದಿಲ್ಲ. ಎರಡನೇ ದಿನ ಹೋಗ್ತಾನೆ, ವಿದ್ಯೆ ಹತ್ತೋದಿಲ್ಲ. ಆಗ ಒಂದಿನ ಏನಾಗುತ್ತೆ, ಮೂರನೇ ದಿನನೂ ಕಾಲೇಜ್ಗೆ ಹೋಗ್ದಲೇ ಎಲ್ಲೋ ಅಡ್ಡಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ಏನಾಗುತ್ತಪ್ಪ ಅಂತಂದ್ರೆ, ಒಂದು ದಿನ ಡ್ಯೂಟಿಗೆ ಹೋಗ್ತಿದ್ದಂತಹ ಅವಳು ನೋಡ್ತಾಳೆ, ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾಡ್ತಿರೋದನ್ನ, ಗಂಡ ಸುತ್ತಾಡೋದನ್ನ ನೋಡಿಬಿಟ್ಟು ಆಕೆ ಕರೆದು ಕೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ದೆ ಅಂತ. ಅದಕ್ಕೆ ಆತ ಸುಮ್ಮನೆ ಹಂಗೆ ಹಿಂಗೆ ಏನೇನೋ ಕತೆಗಳನ್ನ ಹೇಳ್ತಾನೆ. ನನ್ನ ಫ್ರೆಂಡ್ ಕರೆದಿದ್ದ, ನನ್ನ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿತ್ತು ಅಂತ ಕತೆ ಹೇಳ್ತಾನೆ. ಎರಡನೇ ದಿನ ಅದೇ ಥರ ಸಿಗ್ತಾನೆ. ಆಗ ನನ್ನ ಫ್ರೆಂಡ್ಗೆ ಅಮ್ಮಂಗೆ ಆಕ್ಸಿಡೆಂಟ್ ಆಯಿತು, ಅಲ್ಲಿಗೆ ಹೋದು ಇಲ್ಲಿಗೋದು, ಈ ರೀತಿಯಾದಂತಹ ಕತೆಗಳನ್ನ ಅವನು ಹೇಳ್ತಾನೆ. ಆಗ ಆಕೆ ಏನು ಹೇಳ್ತಾಳೆ, ಇವನು ಹೇಳ್ತಿರೋದೆಲ್ಲ ಸುಳ್ಳು ಅನ್ನೋದು ಕೂಡ ಆಕೆಗೆ ಕನ್ಫರ್ಮ್ ಆಗಿಬಿಡುತ್ತೆ. ಆಗ ಆಕೆ ಹೇಳ್ತಾಳೆ, ನೀನು ಓದಲಿಕ್ಕೆ ಲಯಕ್ಕಿಲ್ಲ, ನೀನು ನನ್ನ ಗಂಡನಾಗ್ಲಿಕ್ಕೂ ಕೂಡ ಲಯಕ್ಕಿಲ್ಲ, ಯಾವುದೋ ಒಂದು ಆಕರ್ಷಣೆಗೆ ಒಳಗಾಗಿ ನಿನ್ನನ್ನು ನಾನು ಪ್ರೀತಿ ಮಾಡಿಬಿಟ್ಟೆ, ಮದುವೆ ಆಗಿಬಿಟ್ಟೆ, ನಿನಗೆ ನಾನು ಡೈವರ್ಸ್ ಕೊಡ್ತೀನಿ, ನೀನು ದಿನ ದಿನ ಒಂದೊಂದು ಕತೆಗಳನ್ನ ಹೇಳ್ತಾ ಇದೀಯಲ್ಲ, ಆ ಕತೆಗಳನ್ನೇ ಬರೆದಿಟ್ಟು, ಅಂದರೆ ಆ ಕತೆಗಳನ್ನೇ ಬರ್ಕೊಂಡು ಕೂತ್ಕೋ, ನೀನು ಲೈಫಲ್ಲಿ ಉದ್ಧಾರ ಆಗಲ್ಲ ಅಂತ ಹೇಳಿಬಿಟ್ಟು ಡೈವರ್ಸ್ ಕೊಟ್ಟು ಹೊರ್ಟೋಗ್ತಾಳೆ ಸ್ನೇಹಿತರೆ. ಆಗ ಏನಾಗುತ್ತಪ್ಪ ಅಂತಂದ್ರೆ, ಸ್ವಲ್ಪ ದಿನ ಆಗುತ್ತೆ, ಆತ ಬೇಜಾರಲ್ಲಿರ್ತಾನೆ. ಆಕೆ ಲಾಸ್ಟಲ್ಲಿ ಒಂದು ಮಾತು ಹೇಳೋಗಿರ್ತಾಳಲ್ಲ, ನೀನು ಸುಮ್ಮನೆ ಈ ಥರ ಕತೆಗಳನ್ನ ಬರ್ದಿಟ್ಕೋ, ಅದಕ್ಕೆ ಲಾಯಕ್ ಅಂತ. ಅವನು ಏನು ಮಾಡ್ತಾನೆ, ಈತನಿಗೆ ಅತಿಯಾದಂಥ ಆಸೆ ಇರೋದಿಲ್ಲ, ಏನೋ ಫ್ರೀ ಟೈಮಲ್ಲಿ ತನ್ನ ಜಾಬನ್ನು ಮಾಡಿಕೊಂಡು ಆಮೇಲೆ ಬಂದ್ಬಿಟ್ಟು ಕತೆ ಬರೀ ಅಂತ ಹೇಳ್ತಿದ್ದಾಳಲ್ಲ, ಒಂದು ಕತೆಯನ್ನು ಬರೀಲಿಕ್ಕೆ ಶುರು ಮಾಡೋಣ ಅಂತ ಕೂತ್ಕೊಳ್ತಾನೆ. ಒಂದು ಒಳ್ಳೆ ಕತೆಗಳನ್ನ ಬರೆದು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾನೆ. ಆಗ ಅದನ್ನ ನೋಡಿದಂತಹ ಒಬ್ರು ಡೈರೆಕ್ಟ್ರು, ಈ ಕತೆ ತುಂಬ ಚೆನ್ನಾಗಿದೆ, ನನಗೆ ಕೊಡು ಅಂತ ಹೇಳಿಬಿಟ್ಟು ಅದನ್ನ ಆಯ್ಕೆ ಮಾಡಿಕೊಂಡು ಒಂದು ಸಿನಿಮಾವನ್ನ ಮಾಡ್ತಾರೆ. ಆ ಸಿನಿಮಾ ತುಂಬಾ ಸೂಪರ್ ಹಿಟ್ ಆಗುತ್ತೆ. ಅಲ್ಲಿಂದ ಆತನಿಗೆ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಅವನ ಮನೆ ಬಾಗಿಲಿಗೆ ಕ್ಯೂ ನಿಂತ್ಕೊಳ್ಳಿಕ್ಕೆ ಶುರುವಾಗ್ತಾರೆ, ಸ್ನೇಹಿತರೆ. ಆಗ ಕೋಟಿಗಟ್ಟಲೆ ಹಣವನ್ನು ಕೂಡ ಸಂಪಾದನೆ ಮಾಡ್ತಾನೆ. ಆಗ ಒಂದು ದಿನ ಏನಾಗುತ್ತೆ ಅಂತಂದ್ರೆ, ಒಂದು ಹೋಟೆಲ್ಗೆ ಹೋಗಿರ್ತಾನೆ. ಆ ಹೋಟೆಲ್ನಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಆ ಕಡೆಯಿಂದ ಅಲ್ಲಿ ಹೋಟೆಲಲ್ಲಿ ಯಾವುದೋ ಹಿಂಗೆ ಸ್ಕ್ರಿಪ್ಟ್ ಬರೆಯೋ ಒಂದು ಉದ್ದೇಶದಿಂದ ಹೋಟೆಲ್ ಅವರು ಕರೆಸ್ಕೊಂಡಿರ್ತಾರೆ, ಆತನಿಗೆ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಆಗ ಆ ಹೋಟೆಲಲ್ಲಿ ಈ ಬಂದು ನೋಡ್ತಾನೆ, ಅಲ್ಲಿ ರಿಸೆಪ್ಷನ್ ಒಬ್ಳು ಹುಡುಗಿ ಇರ್ತಾಳೆ. ಆಗ ಆ ಹುಡುಗಿ ಹತ್ರ ಹೋಗ್ತಾನೆ. ಆ ಹುಡುಗಿ ಯಾರು ಗೊತ್ತಾ? ಈತನನ್ನ ತ್ಯಜಿಸಿ ಹೋಗಿರ್ತಾಳಲ್ಲ ಆಕೆನೆ ಅವಳು ಸ್ನೇಹಿತರೆ. ಆಗ ಆತ ಕೇಳ್ತಾನೆ, ಏನು ಸುಮತಿ, ನೀನು ನನಗೆ ಡೈವರ್ಸ್ ಕೊಟ್ಟೋದೆ, ಒಳ್ಳೆ ಜಾಬ್ ಮಾಡ್ತಾ ಇದ್ದೆ, ಆದ್ರೆ ಈಗ ಅದಕ್ಕಿಂತಹ ಒಂದು ಕಡಿಮೆ ಸಂಬಳದ ಒಂದು ಜಾಬ್ಗೆ ನೀನು ಬಂದಿದೀಯಲ್ಲ, ಏನಾಯ್ತು ಸುಮತಿ ಅಂತ ಕೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ನಾನೇನೋ ಕೆಲಸ ಮಾಡಿ ಹೋಗ್ತಾ ಇದ್ದೆ, ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟನ್ನು ಮಾಡಿದೆ. ಆ ಆಕ್ಸಿಡೆಂಟ್ ಮಾಡಿದಾಗ ಆ ಕಂಪನಿ ಇದು ಕ್ರಿಮಿನಲ್ ಅಫೆನ್ಸ್, ನೀನು ಬೇಕಂತಲೇ ಆಕ್ಸಿಡೆಂಟ್ ಮಾಡಿದೀಯಾ ಅಂತ ಹೇಳಿಬಿಟ್ಟು ನನ್ನನ್ನು ಕೆಲಸದಿಂದ ತೆಗೆದಾಕ್ತು, ಟರ್ಮಿನೇಟನ್ನು ಮಾಡ್ತು. ಆಮೇಲೆ ನನಗೆ ಎಲ್ಲೂ ಕೂಡ ಕೆಲಸ ಸಿಗಲಿಲ್ಲ. ಆಮೇಲೆ ಬಂದ್ಬಿಟ್ಟು ನನ್ನ ಒಬ್ಬಳು ಗೆಳತಿಯ ಒಂದು ರೆಕಮೆಂಡ್ ಮೇರೆಗೆ ಈ ಒಂದು ಜಾಬನ್ನು ಮಾಡ್ತಿದ್ದೀನಿ ಸುರೇಶ್. ಆ ಟೈಮಲ್ಲಿ, ಈ ಟೈಮಲ್ಲಿ ನಾನು ತುಂಬ ಕಷ್ಟದಲ್ಲಿದ್ದೀನಿ ಸುರೇಶ್, ಕೋರ್ಟು ಕೇಸು ಎಲ್ಲ ಹಣ ಎಲ್ಲ ಕಳೆದು ಬಿಟ್ಟು ಅಂತ ಹೇಳ್ತಾಳೆ. ಆಗ ಸುರೇಶ್ ಹೇಳ್ತಾನೆ, ಸುಮ್ಮನೆ ನನ್ನ ಜೊತೆ ಬಂದ್ಬಿಡು, ನಾನು ಈಗ ಕೋಟ್ಯಾಂತರ ರೂಪಾಯಿಗಳ ಆಸ್ತಿಯನ್ನ ಸಂಪಾದನೆ ಮಾಡಿದ್ದೀನಿ, ಬಂದ್ಬಿಡು ನನ್ನೊಟ್ಟಿಗೆ ಅಂತ ಕೇಳ್ತಾನೆ. ಆದರೆ ಆಕೆ ಹೇಳ್ತಾಳೆ, ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನೊಟ್ಟಿಗೆ ಬರೋದಿಲ್ಲ. ಯಾಕಪ್ಪ ಅಂತಂದ್ರೆ ನನಗೆ ಆ ಯೋಗ್ಯತೆ ಇಲ್ಲ. ನಿನ್ನ ಕಷ್ಟ ಕಾಲದಲ್ಲಿ, ಆಗ ಕಷ್ಟ ಕೂಡ ಇರಲಿಲ್ಲ, ನಿನ್ನ ಸಂಪಾದನೆ ಮತ್ತು ನಿನ್ನ ಟ್ಯಾಲೆಂಟ್ ಮೇಲೆ ನಾನು ನಂಬಿಕೆ ಇಡಲಿಲ್ಲ. ಆದರೆ ಯಾವ ವ್ಯಕ್ತಿಗೆ ಯಾವ ಟ್ಯಾಲೆಂಟ್ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ನಿನ್ನ ಟ್ಯಾಲೆಂಟನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳ್ತಾನೆ. ಆಗ ಆತ ಹೇಳ್ತಾನೆ, ನೋಡು ಸುಮತಿ, ನೀನು ನನಗೆ ಬೈದಿದ್ದಕ್ಕೇನೆ ನನ್ನ ಟ್ಯಾಲೆಂಟ್ ಏನು ಅಂತ ಹೇಳಿಬಿಟ್ಟು ನನಗೆ ಗೊತ್ತಾಯಿತು, ಇಲ್ಲ ಅಂದಿದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಬಂದುಬಿಡು ಅಂತ ಕರೆದ್ರು ಕೂಡ ಆಕೆ ಬರಲಿಕ್ಕೆ ರೆಡಿ ಇರೋದಿಲ್ಲ. ನೀನು ಇನ್ನೊಬ್ಳನ್ನ ಮದುವೆ ಆಗಿ ಆರಾಮಾಗಿ ಸುಖವಾಗಿರುವಂತ ಅರಸಿ ಸುಮ್ಮನಾಗ್ತಾಳೆ. ಸ್ನೇಹಿತರೆ, ಈ ಒಂದು ಕಥೆಯಿಂದ ತಿಳ್ಕೊಬೇಕಾದಂತಹ ಒಂದು ಅಂಶ ಏನಪ್ಪಾ ಅಂದ್ರೆ, ಯಾವ ವ್ಯಕ್ತಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು, ಆತನ ಶಕ್ತಿ ಯಾವ ವಿಷಯದಲ್ಲಿ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ, ನಮಗೂ ಕೂಡ ಗೊತ್ತಿರೋದಿಲ್ಲ. ಆ ಒಂದು ವಿಷಯಕ್ಕೂ ಆ ಸಮಯಕ್ಕೂ ಯಾವಾಗ ಸಿಂಕ್ ಆಗುತ್ತೋ ಆಗ ಆ ವ್ಯಕ್ತಿ ಬಹು ಎತ್ತರಕ್ಕೆ ಬೆಳೀತಾನೆ. ಅಲ್ಲಿವರೆಗೂ ನಾವು ಕಾಯ್ಬೇಕು ಅಷ್ಟೇ ಅನ್ನೋದು ಈ ಒಂದು ಕಥೆಯ ಸಾರಾಂಶ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದರೂ ಈ ವಿಷಯ, ಈ ಒಂದು ಕತೆ, ಕಾಲ್ಪನಿಕ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಈಗ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ಹೇಳು.
T colors. T.